ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪಾ ಇದು ಸುಶಾಂತ್ ತಿರುಗಿ ಬಿದ್ದಿದ್ದು ಯಾರಿಗೆ? ಈ ಕಡೆ ಅಮ್ಮಗೆ ಗ್ರಹಚಾರ ಬಿಡಿಸ್ತಿದಾರಲ್ಲ ಇಲ್ಲಿ ಸಾವಿತ್ರಿ ಅವರು ಮಗಳಿಗೆ ತಿರುಗು ಬಾಣವಾಗ್ಬಿಟ್ರೆ ಇಲ್ಲಿ ಸಾವಿತ್ರಿ ಸೊಸೆ ಪರ ನಿಂತ ಸಾವಿತ್ರಿ ಅಮ್ಮಗೆ ಮಾಡಿದ್ದೇನು? ಈ ಕಡೆ ಯಾಕೆ ಆರಾಧನಾ ಕೆಂಡಾಮಂಡಲ ಆಗಿದ್ದು? ಜೊತೆಗೆ ಅಮ್ಮು ಮಾಡಿದ ಪ್ಲ್ಯಾನ್ ಉಲ್ಟಾ ಹೊಡಿತಾ ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಸುಶಾಂತ್ ಹತ್ರ ಪ್ರಶ್ನೆ ಮಾಡ್ತಿದ್ದಾಳೆ, ಸುಶಾಂತ್ ನೀವು ಮದುವೆಗೂ ಮುನ್ನ ಎಷ್ಟು ಜನ ಹುಡುಗಿಯರನ್ನ ಪ್ರೀತಿ ಮಾಡಿದ್ರಿ ಅಂತ. ಈ ಮಾತನ್ನ ಕೇಳ್ತಿದ್ದಾಗೆ ಸುಶಾಂತ್ಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ರ ಆರಾಧನಾ ನೀವು? ಎಲ್ಲ ವಿಷಯ ಕೂಡ ಹೇಳಿದೆ ಅಲ್ವಾ ನಿಮ್ಮ ಹತ್ರ? ನನಗೆ ಗರ್ಲ್ ಫ್ರೆಂಡ್ಸ್ ಇದ್ರು, ಆದರೆ ಇಷ್ಟಪಟ್ಟಿದ್ದು ರೇಷ್ಮಾನ ಮಾತ್ರ, ಒಂದೇ ಹುಡುಗಿನ ಅಂತ ಹೇಳ್ತಾರೆ. ಇದರಿಂದಾಗಿ ಆರಾಧನಾ ಯಾಕೆ ಏನು ಅಂದಾಗ, ಯಾಕೋ ಇಲ್ಲ, ಎಲ್ಲರೂ ಕೂಡ ಹೊರಗಡೆಯಿಂದ ಬೇರೆ ಬೇರೆ ಏನೇನೋ ಮಾತು ಕೇಳುವ ಹಾಗಾಗಿದೆ ನಿಮ್ಮಿಂದಾಗೆ, ಅದಕ್ಕೋಸ್ಕರ ಅಂದಾಗ ಯಾರು ಏನು ಹೇಳಿದ್ರು ಅಂತಾರೆ. ಯಾರಿಗೇನು ಹೇಳಿದ್ರು ಅನ್ನೋದು ಬೇಕಾಗಿಲ್ಲ, ನೀವೇ ಹೇಳಿದ್ರೆ ಎಲ್ಲರೂ ಕೂಡ ಯಾಕೆ ಏನು ಹೇಳಬೇಕು ಅಂತ ಹೇಳ್ತಿದ್ದಾಳೆ ಆರಾಧನಾ. ನಾನು ದಯವಿಟ್ಟು ನನ್ನ ನಂಬಿ, ಆ ರೀತಿ ಏನೂ ಕೂಡ ಇಲ್ಲ ಅಂತ ಸುಶಾಂತ್ ಹೇಳ್ತಾರೆ. ನಂತರ ಮಲ್ಕೋತಾಳೆ ಆರಾಧನಾ. ಬಟ್ ಮಲ್ಕೊಂಡ್ರು ಕೂಡ ಅವಳಿಗೆ ನಿದ್ರೆ ಬರ್ತಾ ಇಲ್ಲ, ಬರೀ ಚಿಟ್ಟು ಹಿಡಿತದೆ. ಅಲ್ಲಿ ಅಮ್ಮು ಮತ್ತು ಗಣಪತಿ ಅಂಕಲ್ ಹೇಳಿದ ಮಾತುಗಳೇ ನೆನಪಾಗ್ತದೆ. ನನ್ನ ಗಂಡನ ಲೈಫಲ್ಲಿ ಎಷ್ಟು ಜನ ಹುಡುಗಿರು ಇರ್ಬೋದು ಅಂತ ಆಗತ್ತೆ ಆಗ್ತದೆ. ತಕ್ಷಣ ಎಬ್ಬಿಸ್ಬಿಡ್ತಾಳೆ ಸುಶಾಂತ್ನ. ಸುಶಾಂತ್ ಎದೇಳಿ ಸುಶಾಂತ್, ನೀವು ನನಗೆ ಸತ್ಯ ಗೊತ್ತಾಗಬೇಕು ಹೇಳಿ ಅಂತಿದ್ರೆ, ಏನಿದು ನಿಯಮ ನಿಮ್ಮದು, ಮಲ್ಕೋಬೇಕು ನಾನು ಅಂದಾಗ ನಿಮಗೆ ಎಷ್ಟು ಜನ ಹುಡುಗಿರಿದ್ರು, ಮದುವೆಗೆ ಮುನ್ನ ಎಷ್ಟು ಜನ ಪ್ರೀತಿ ಮಾಡಿದ್ರಿ ಹೇಳಿ ಅಂತಂದರೆ, ಹೇಳಿದ್ನಲ್ಲ ಮುನಿಯಮ್ಮ, ಇದ್ದಿದ್ದೆಲ್ಲ ಹೇಳಿದ್ನಲ್ಲ, ಗರ್ಲ್ ಫ್ರೆಂಡ್ಸ್ ಎಷ್ಟಿದ್ರು ಅಂದಾಗ ಆಗ್ತಾನೆ ಹೇಳಿದ್ರಿ, ಗರ್ಲ್ ಫ್ರೆಂಡ್ಸ್ ಇದ್ರು ಅಷ್ಟೇ ಒಬ್ಬರನ್ನೇ ಪ್ರೀತಿಸಿದ್ವು ಅಂತ, ಈಗ ನೋಡಿದ್ರೆ ಎಷ್ಟೊಂದು ಜನ ಅಂತಿದ್ದೀರಲ್ಲ ಅಂತ ಆರಾಧನಾ ಹೇಳಿದಾಗ, ನೋಡಿ ಮುನಿಯಮ್ಮ ನಿಮ್ಮನ್ನು ಬಿಟ್ಟರೆ ನನ್ನ ಮನಸ್ಸಲ್ಲಿ ಯಾರೂ ಕೂಡ ಇಲ್ಲ, ಅದೆಲ್ಲ ಮುಗ್ದೋಗಿದ್ದ ಅಧ್ಯಾಯ, ಸುಮ್ಮನೆ ಮಲ್ಕೊಳ್ಳಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಬೆಳಗ್ಗೆ ಆಗತ್ತೆ. ಆರಾಧನಾ ಕಾಫಿ ಮಾಡ್ತಿರ್ತಾಳೆ. ಅಮ್ಮು ಬರ್ತಾಳೆ, ಏನಿದು ಕಾಫಿ ಮಾಡ್ತಾ ಇದೆಯಾ, ನನಗೆ ನಿನ್ನೆ ಎಷ್ಟೆಲ್ಲ ಗೋಳಿಕೊಂಡಿದ್ಯಾ, ಎಷ್ಟೆಲ್ಲ ಮಾಡಿದ್ಯಾ, ಅದಕ್ಕೆ ತಿರುಗಿಸಿ ಕೊಡಲೇಬೇಕಲ್ವಾ, ತಿರುಗಿಸಿ ಕೊಡಲಿಲ್ಲ ಅಂದರೆ ಹೇಗೆ ಅಂತ ಅಂದ್ಕೊಂಡಿದ್ದೆ. ಅಮ್ಮು ಬರ್ತಾಳೆ, ಏನಿದು ಆರಾಧನಾ ಇನ್ನೂ ಕೂಡ ಕಾಫಿ ಮಾಡಿಲ್ವಾ, ಇಷ್ಟೊತ್ತಿಗೆ ಆಲ್ರೆಡಿ ಕಾಫಿ ಕಪ್ ರೆಡಿ ಆಗಿರ್ಬೇಕಿತ್ತಲ್ವಾ, ಹೋಗಿ ತೊಗೊಂಡು ಬಾ ಹೋಗು ಅಂತ ಹೇಳ್ತಾರೆ. ಈ ಕಡೆ ಅಮ್ಮು ಕೂಡ ಹೋಗಿ, ಸಾರಿ ಆರಾಧನಾ ಕೂಡ ಹೋಗಿ ಅಮ್ಮು ಹೇಳ್ದಾಗೆ ಕಾಫಿ ಕಪ್ನ ತೊಗೊಂಡು ಬಂದು ಇಡ್ತಾರೆ. ನಂತರ ಡಿಕಾಕ್ಷನ್ ಹಾಕಿ ಹಾಲನ್ನ ಈ ಕಡೆ ಅಮ್ಮು ಹಾಗೆ ಊಯ್ತಾ ಇರ್ತಾಳೆ. ಗ್ಲಾಸ್ ಒಳಗಡೆ ಸುರಿತಾ ಇರಬೇಕಾದ್ರೆ ಇಲ್ಲಿ ಅಮ್ಮು ಕೈಗಳಿಗೆ ಹಾಲನ್ನ ಚೆಲ್ಬಿಡ್ತಾಳೆ. ಸುರಿಬೇಕಾದ್ರೆ ಹಾಲು ಚೆಲ್ಲದ ತಕ್ಷಣ ಈ ಕಡೆ ಆರಾಧನಾ ಕಿಟಾರ್ ಅಂತ ಕಿಚ್ಕೊಂಡ್ಬಿಡ್ತಾರೆ, ಅಯ್ಯಮ್ಮ ಅಂತ. Because ಅಷ್ಟು ಸುಟ್ಟೋಗ್ತಿರೋ ಹಾಲನ್ನು ಈ ಕಡೆ ಲೋಟಕ್ಕೆ ಸುರಿಬೇಕಿದ್ರೆ ಇಲ್ಲಿ ಅಮ್ಮು ಆರಾಧನಾ ಕೈಗೆ ಬೇಕು ಅಂತ ಬೀಳಿಸಿ ನಗೆಯನ್ನು ಬೀರ್ತಾ ಇದ್ರೆ ಅಷ್ಟರಲ್ಲಿ ಸಾವಿತ್ರಿ ಅವ್ರು ಬರ್ತಾರೆ, ಕೆಲಸದವ್ರು ಕೂಡ ಬರ್ತಾರೆ. ಏನಾಯಿತು ಏನಾಯಿತು ಆರಾಧನಾ ಏನಾಯಿತು ಅಂದಾಗ ಕೈ ಸುಟ್ಟೋಗ್ಬಿಡ್ತು ಅಂತ ಒದ್ದಾಡ್ತಿದ್ದಾಳೆ. ಅಷ್ಟರಲ್ಲಿ ಸುಶಾಂತ್ ಕೂಡ ಬರ್ತಾರೆ. ಏನಾಯಿತು ಆರಾಧನಾ ಅವರೇ ಅಂದಾಗ ಕೈ ಸುಡ್ತು ಅಂತಾರೆ. ಮೊದಲು ಹೋಗಿ ನೀನು ಬ್ಯಾಂಡೇಜ್ ತೊಗೊಂಡ್ಮಾ ಅಂತ ಹೇಳಿ, ಡೆಟಾಲ್ ತೊಗೊಂಡ್ಮಾ ಅಂತ ಹೇಳಿ ಕಳಿಸ್ತಾರೆ. ನಂತರ ಇಲ್ಲಿ ಸುಶಾಂತ್ ಕೂಡ ಬರ್ತಾರೆ. ಸಾರಿ ಆರಾಧನಾ, ಬೇಕು ಅಂತ ಮಾಡಲಿಲ್ಲ, ಹಾಲು ಸುರಿಬೇಕಿದ್ರೆ ಅಪ್ಪಿತಪ್ಪಿ ಕೈ ಜಾರಿ ನಿನ್ನ ಕೈಗೆ ಬಿದ್ದೋಯ್ತು, ತುಂಬ ನೋವಾಗ್ತದ್ಯಾ, ತುಂಬ ಉರಿತಿರ್ಬೇಕಲ್ವಾ, ಸಾರಿ ಆರಾಧನಾ, ನನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತ ಅಮ್ಮು ನಾಟಕ ಮಾಡ್ತಿದ್ರೆ ಏನಿದು ಅಮ್ಮು, ನಿನ್ನಿಂದಾನ ಇಷ್ಟೆಲ್ಲ ಆಗಿದ್ದು, ಏನು ಕಣ್ ಕಾಣಿಸಲ್ವಾ ನಿನಗೆ, ನೋಡಿ ಮಾಡಿ ಮಾಡಬೇಕು ಅಂತ ಗೊತ್ತಾಗಲ್ವಾ, ಅದಕ್ಕೆ ನಾನು ನಿನ್ನ ಅಡುಗೆ ಮನೆಗೆ ಬಿಟ್ಕೊಡೋದಿಲ್ಲ. ನೋಡು ಈಗ ಆರಾಧನಾ ಹೇಗೆ ಒದ್ದಾಡ್ತಿದ್ದಾಳೆ ನಿನ್ನಿಂದ ಅಂತ, ಎಲ್ಲ ನಿನ್ನಿಂದಾನೇ ಆಗಿದ್ದು, ನೆಟ್ಟಗೆ ಕಣ್ಬಿಟ್ಕೊಂಡು ಮಾಡೋಕ್ಕಾಗಲ್ವಾ ನಿನಗೆ ಅಂತ ಹೇಳಿ ಸೊಸೆ ಬಾರ ನಿಂತ್ಕೊಂಡು ಅಮ್ಮಗೆ ಹಾಗೆ ಬೈತಾ ಇದ್ದಾರೆ. ಇದು ನೋಡಿದ್ದೆ ಸಾವಿತ್ರಿ ಅಬ್ಬರನ ನೋಡೆ ಅಮ್ಮು ಶಾಕ್ ಆಗ್ತಿದ್ದಾಳೆ. ಏನಪ್ಪ ಇದು, ಸೊಸೆ ಬರ ನಿಂತ್ಕೊಂಡು ನನ್ನಮ್ಮ ನನ್ನೇ ಬೈತಿದಾರಲ್ಲ ಅಂತ. ಈ ಕಡೆ ಆರಾಧನಾ ಕೂಡ ಅಲ್ಲೇ ಒಂದು ಲುಕ್ಕನ್ನು ಕೂಡ ಕೊಡ್ತಾರೆ. ನಂತರ ಇಲ್ಲಿ ರೇವತಿ ಅವರು ದೇವ್ರ ಹತ್ರ ಬೇಡ್ಕೋತಿದ್ದಾರೆ, ದೇವ್ರೇ ನನ್ನ ಮಗಳು ಚೆನ್ನಾಗಿರ್ಬೇಕು, ಇವರನ್ನ ಕೆಲ್ಸಕ್ಕೆ ಹೋಗ್ಲಿ ಅಂತದ, ಆದರೆ ನನ್ನ ಮಗಳು ಮನೆಗೆ ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಖಂಡಿತ ಏನೋ ಅನಾಹುತ ಮಾಡ್ತಾರೆ ಅಂತ ಅನ್ನಿಸ್ತದೆ. ಖಂಡಿತ ಅವ್ರಿಗೆ ಮೊದಲೇ ಆಗ್ತಿರ್ಲಿಲ್ಲ, ಈಗ ಸುಮ್ಮನಿರ್ತಾರೆ, ಏನಾದರೂ ನನ್ನ ಮಗಳಿಗೆ ತೊಂದರೆ ಮಾಡಿದ್ರೆ ಏನು ಮಾಡಲಿ, ದಯವಿಟ್ಟು ದೊರೆ ಇವ್ರಿಗೆ ಅಲ್ಲಿ ಕೆಲಸ ಸಿಗದೇ ಇರೋ ಹಾಗೆ ಮಾಡು ಅಂತ ಕೇಳ್ಕೊತಿದ್ರೆ ಇಲ್ಲಿ ಈ ಕಡೆ ಮಹೇಶ್ ಅವ್ರು ಕೂಡ ನನಗಲ್ಲಿ ಕೆಲಸ ಸಿಗ್ತದೆ, ಆದರೆ ನಾನು ಅಲ್ಲಿ ಕೆಲ್ಸಕ್ಕೆ ಹೋಗ್ತಿರೋದು ಸುಮ್ಮನೆ ಸಂಬಳ ತರೋದಕ್ಕೆ ಮಾತ್ರ ಅಲ್ಲ, ಕೆಲಸ ಮಾಡಿ ಆರಾಧನಾ ಬದುಕನ್ನು ಸರ್ವನಾಶ ಮಾಡೋದಕ್ಕೆ. ನನಗೆ ಎಷ್ಟೆಲ್ಲ ಅವಮಾನ ಮಾಡಿದ್ಲಲ್ವ, ಜೊತೆಗೆ ಇನ್ನು ಶ್ರೀಮಂತರು ಮನೆಗೆ ಹೋಗಿ ಆರಾಮಾಗಿರ್ಬೋದು ಅಂತ ಅನ್ಕೊಂಬಿಟ್ರೆ ನಾನು ಸುಮ್ಮನೆ ಬಿಟ್ಬಿಡ್ತೀನಿ, ಯಾವುದೇ ಕಾರಣಕ್ಕೂ ನೀನು ನೆಮ್ಮದಿಯಾಗಿರೋದಕ್ಕೆ ಬಿಡೋದಿಲ್ಲ ಆರಾಧನಾ ಅಂತ ಹೇಳಿ ಕೆಲಸಕ್ಕೆ ಮಹೇಶ್ ಅವರು ಹೊರಡ್ತಿದ್ದಾರೆ. ಹೇಗಿದೆ ನನ್ನ ಡ್ರೆಸ್, ಚೆನ್ನಾಗಿದೆ ಅಲ್ವಾ, ನನ್ನನ್ನು ಕಳ್ಳ ಸುಳ್ಳ ಅಂತ ಎಲ್ಲ ಸುಮ್ಮನೆ ವಿನಾಕಾರಣ ಏನೇನೋ ಹೇಳ್ತಾ ಇದ್ರು ಅಂತ ಹೇಳ್ತಿದ್ರೆ, ದಯವಿಟ್ಟು ಕೆಲ್ಸಕ್ಕೆ ಹೋಗಬೇಡಿ, ಅಲ್ಲಿ ನಮ್ಮ ಮಕ್ಳಿಗೆ ಅವಮಾನ ಆಗತ್ತೆ ಅಂದಾಗ ಏನು ಮಾತಾಡ್ತಿದ್ಯಾ, ಅವಳಿಗೆ ಅವಮಾನ ಆದರೆ ಕಟ್ಕೊಂಡು ನನಗೇನಾಗಬೇಕು, ನನಗೆ ಕೆಲಸ ಕರ್ತಿದ್ದಾರೆ, ನಾನು ಹೋಗ್ತೀನಿ, ಕೆಲಸ ಸಿಗುತ್ತೆ, ಕೆಲಸ ಮಾಡ್ತೀನಿ, ಇಷ್ಟು ದಿನ ಕೆಲ್ಸಕ್ಕೆ ಹೋಗಲ್ಲ ಹಾಗೆ ಹೀಗೆ ಅಂತ ಹೇಳ್ತಿದ್ದೆ, ಇವತ್ತು ಕೆಲ್ಸಕ್ಕೆ ಹೋದರೆ ಯಾಕೆ ಇಷ್ಟ ಆಗ್ತಿಲ್ವಾ ಅಂದಾಗ ದಯವಿಟ್ಟು ದಯವಿಟ್ಟು ಕೆಲ್ಸಕ್ಕೆ ಹೋಗಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಜೊತೆಗೆ ನೀವು ಏನಾದರೂ ಅನಾಹುತ ಮಾಡ್ತೀರಾ ಅಂತ ಹೇಳ್ತಿದ್ರೆ ಖಂಡಿತ ಇನ್ನು ಮುಂದೆ ಆರಾಧನೆ ಹೇಗೆ ಚೆನ್ನಾಗಿರ್ತಾಳೆ ಅಂತ ನಾನು ನೋಡೇ ಬಿಡ್ತೀನಿ, ಕೆಲ್ಸಕ್ಕೆ ಹೋಗೋದ್ರ ಜೊತೆಗೆ ಅವಳನ್ನ ನೆಮ್ಮದಿಯಾಗಿರೋದಕ್ಕೂ ನಾನು ಬಿಡೋದಿಲ್ಲ ಅಂತಾನೆ ಹೇಳ್ತಿದ್ದಾರೆ ಮಹೇಶ್. ನಂತರ ದುಡ್ಡು ಕೊಡು ಅಂತ ಕೇಳ್ತಿದ್ದಾರೆ, ನನ್ನ ಹತ್ರ ಇಲ್ಲ ಅಂದಾಗ ನೀನು ಕೊಡಲಿಲ್ಲ ಅಂದ ಮಾತ್ರಕ್ಕೆ ನನಗೆ ಗೊತ್ತಿಲ್ವಾ ಅಂತ ಹೇಳಿ ಅವರೇ ಹೋಗಿ ಎತ್ಕೊಂಡು ಬರ್ತಾರೆ. ನೋಡಿದೆ ದುಡ್ಡು ಸಿಕ್ತು, ಜೊತೆಗೆ ಪೂಜೆ ಮಾಡಿದೆ ಅನ್ಸುತ್ತೆ, ಕೆಳಗಡೆ ಬಿದ್ದೋಯ್ತು ಅಂತ ಹೇಳ್ತಾರೆ. ತಕ್ಷಣ ಆಘಾತ ಆಗ್ಬಿಡುತ್ತೆ, ಅನಾಹುತ ಆಗಬಹುದು ಅಂತ ರೇವತಿ ಅವ್ರಿಗೆ. ತಕ್ಷಣ ದೇವ್ರೇ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊತಾರೆ. ನಂತರ ಇಲ್ಲಿ ಸುಶಾಂತ್ನ ಸಾವಿತ್ರಿಯವರು ಕರ್ಕೊಂಡು ಹೋಗೋ ಆರಾಧನಾಗೆ ಒಳಗಡೆ ಟ್ರೀಟ್ಮೆಂಟ್ ಮಾಡು ಅಂತ ಕಳಿಸ್ತಾರೆ. ನಂತರ ಇಲ್ಲಿ ಸಾವಿತ್ರಿ ಅವರೇ ಹೋಗಿ ಎಲ್ಲನೂ ಕೂಡ ಕ್ಲೀನ್ ಮಾಡ್ತಿದ್ದಾರೆ ಕೆಲಸದವ್ರ ಜೊತೆ. ನಂತರ ಇಲ್ಲಿ ಆಯಿಂಟ್ಮೆಂಟ್ ಹಾಕ್ತಿದ್ದಾರೆ. ತುಂಬ ಉರಿ ಆಗ್ತಿದೆಯಾ, ನೋವಾಗ್ತಿದ್ಯಾ ಅಂತ ಆರಾಧನನ ಕೇಳ್ತಿದ್ದಾರೆ ಇಲ್ಲಿ ಸುಶಾಂತ್. ನನ್ಗೆ ಗೊತ್ತು ಸುಶಾಂತ್, ಇದನ್ನು ಮಾಡಿರೋದು ನಿಮ್ಮ ಅಕ್ಕ ಬೇಕು ಅಂತ, ಆದರೆ ನಿಮಗೆ ಹೇಗೆ ಅರ್ಥ ಮಾಡಿಸ್ಲಿ, ನಿಮ್ಗೆ ಅರ್ಥನೇ ಆಗ್ತಿಲ್ವಲ್ಲ ಅಂತ ಅನ್ಕೋತಿದ್ದಾಳೆ. ಅಷ್ಟರಲ್ಲಿ ಇಲ್ಲಿ ಬಂದ್ಬಿಡ್ತಾಳೆ ರೇಷ್ಮಾ. ರೇಷ್ಮಾ ಬರ್ತಿದ್ದಾಗೆ ಸುಶಾಂತ್ ಅರ್ಜೆಂಟ್ ಇಮೇಲ್ ಮಾಡಬೇಕು ಬಾ ಅಂತ ಹೇಳ್ತಿದ್ರೆ ಕಣ್ ಕಾಣಿಸಲ್ವಾ? ಇಲ್ಲಿ ಗಂಡ ಹೆಂಡತಿ ಇದ್ದಾರೆ, ಗಂಡ ಹೆಂಡತಿ ರೂಮ್ಗೆ ಕೇಳಿದೆ ಮಾಡದೆ ಬರಬಾರ್ದು ಅಂತ ಗೊತ್ತಾಗೋದಿಲ್ವ? ಅವ್ರು ಆಮೇಲೆ ಬರ್ತಾರೆ ಹೋಗಿ ಅಂತ ಹೇಳ್ತಿದ್ದಾರೆ. ತುಂಬ ಅರ್ಜೆಂಟ್ ಇತ್ತು, ಅದಕ್ಕೋಸ್ಕರ ಇದರಿಂದ ಕಂಪ್ನಿ ರೆಪ್ಯುಟೇಷನ್ ಹಾಳಾಗತ್ತೆ ಅಂತ ಹೇಳ್ತಿದ್ದಾರೆ ರೇಷ್ಮಾ. ಅದಕ್ಕೋಸ್ಕರ ನನಗೆ ಗೊತ್ತಿಲ್ವಾ ಕಂಪ್ನಿ ರೆಪ್ಯುಟೇಷನ್ ಹೇಗೆ ಉಳಿಸ್ಕೋಬೇಕು ಅಂತ ಗೊತ್ತದೆ, ನೀವು ಇಲ್ಲಿಂದ ಹೊರಡ್ಬೋದು ಅಂತ ಹೇಳ್ತಿದ್ದಾಳೆ ಆರಾಧನಾ. ದಯವಿಟ್ಟು ರೇಷ್ಮಾ ಒಂದು ನಿಮಿಷ ಬರ್ತೀನಿ ಅಂತ ಹೇಳಿ ಕಳಿಸ್ತಾರೆ. ಯಾಕೆ ರೀತಿ ರೇಗ್ತಿದ್ರ ಅಂದಾಗ ಇನ್ನೇನು ಗಂಡ ಹೆಂಡತಿ ನಡುವೆ ಹೇಗೆ ಬರ್ತಾಳೆ ನೋಡಿ ಅಂದಾಗ, ಅಯ್ಯೋ ನೀವು ಏನೂ ಕೂಡ ಆತಂಕ ಪಡ್ಕೋಬೇಡಿ, ನನ್ನ ಮನಸ್ಸಲ್ಲಿ ಯಾವತ್ತೂ ಕೂಡ ನೀವೇ ಇರೋದು ಆರಾಧನಾ ಅಂತ ಹೇಳಿ ಮುದ್ಕೊಟ್ಟು ಅಲ್ಲಿಂದ ಸುಶಾಂತ್ ಹೊರಟು ಇಮೇಲ್ ಯಾವುದು ಅಂತ ಕೇಳೋಕೆ ಬಂದರೆ ಯಾವುದು ಕೂಡ ಇಲ್ಲ ಅಂತಾಳೆ. ಏನದು ಅಷ್ಟು ಅರ್ಜೆಂಟಾಗಿ ಬಂದು ಆ ರೀತಿ ಮಾತಾಡಿ ಎಳ್ಕೊಂಡು ಬಂದೆ, ಆದರೆ ಏನೂ ಇಲ್ವಾ ಅಂತ ಹೇಳ್ತಿದ್ರೆ, ಯಾಕೆ ಅಂದರೆ ನೀನು ಅಷ್ಟು ಚೆನ್ನಾಗಿರ್ತೀಯ ಆರಾಧನಾ ಜೊತೆ, ನನ್ನ ಜೊತೆ ಮಾತ್ರ ಚೆನ್ನಾಗೇ ಇರಲ್ಲ ಅಂತಿದ್ರೆ ಈ ಕಡೆ ಕೆಂಡಾಮಂಡಲ ಆಗ್ಬಿಡ್ತಾರೆ ಸುಶಾಂತ್. ಏನು ಮಾತಾಡ್ತಿದ್ಯಾ ರೇಷ್ಮಾ ನೀನು? ಅವ್ರು ನನ್ನ ಹೆಂಡತಿ, ಅವ್ರ ಜೊತೆ ಇರೋ ರೈಟ್ಸ್ ನಂಗಿದೆ, ಅವ್ರಿಗೂ ಕೂಡ ರೈಟ್ಸ್ ಇದೆ, ನಾನು ಅವರು ಹೇಗಾದರೂ ಇರ್ತೀವಿ, ಅದನ್ನು ಕೇಳೋಕೆ ನೀನು ಯಾರು, ಏನು ಮಾತಾಡ್ತಿದ್ಯಾ ಅನ್ನೋದು ನಿನಗೆ ಸೆನ್ಸ್ ಇದೆಯಾ ಅಂತ ಹೇಳ್ತಿದ್ರೆ, ಏನು ಸುಶಾಂತ್ ನೀನು ನನ್ನ ಜೊತೆ ಎಷ್ಟೆಲ್ಲ ಚೆನ್ನಾಗಿದೆ, ಆದರೆ ಇವಾಗ ನೋಡು ಹೇಗೆ ಆಡ್ತಿದ್ಯಾ ಆರಾಧನಾಗೋಸ್ಕರ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ರೇಷ್ಮಾ, ನೀನು ಎಲ್ಲ ಕೂಡ ಮರೆತು ಮೂವ್ ಆನ್ ಆಗಿದ್ಯಾ ಅಂತ ನಾನು ನಿನ್ನ ಫ್ರೆಂಡ್ಶಿಪ್ನ ಒಪ್ಕೊಂಡಿದ್ದು, ಆದರೆ ನೀನು ನೋಡಿದ್ರೆ ಅಂತ ಹೇಳ್ತಿರುವಷ್ಟರಲ್ಲಿ ಆರಾಧನಾ ಬರ್ತಾಳೆ. ಈ ಮಾತನ್ನು ಕೇಳಿ ಆರಾಧನೆಗೆ ಖುಷಿ ಆಗ್ತದೆ. ನನ್ನ ಮನಸ್ಸಲ್ಲಿ ಆರಾಧನಾ ಅವ್ರು ಬಿಟ್ಟರೆ ಬೇರೆ ಯಾರಿಗೂ ಕೂಡ ಜಾಗ ಇಲ್ಲ, ಅವ್ರು ಮಾತ್ರ ನನ್ನ ಮನಸ್ಸಲ್ಲಿ ಇರೋದು ಅಂತ ಹೇಳಿದ ತಕ್ಷಣ ಇಲ್ಲಿ ಆರಾಧನೆಗೆ ಖುಷಿ ಆಗುತ್ತೆ. ಅದನ್ನು ರೇಷ್ಮಾ ಗಮನಿಸಿ ಅಪ್ಕೊಂಡ್ಬಿಟ್ಟಿದ್ದೆ. ಈ ಕಡೆ ಸುಶಾಂತ, ನೀನು ಎಷ್ಟು ಚೆನ್ನಾಗಿದೆ ನನ್ನ ಜೊತೆ, ಎಷ್ಟು ಪ್ರೀತಿ ಮಾಡ್ತಿದ್ದೆ, ಆದರೆ ಇವಾಗ ನೋಡು ಹೇಗೆ ಆಡ್ತಾ ಇದೆಯಾ, ನಾನೇ ಬೇಡ ಬೇಡ ಅಂದರೂ ಹೇಗೆಲ್ಲ ಇದ್ದೆ ನೀನು ನನ್ನ ಜೊತೆ, ಆದರೆ ಇವತ್ತು ನನ್ನ ಫ್ರೆಂಡ್ಶಿಪ್ಗೂ ಕೂಡ ನೀನು ಬೆಲೆ ಕೊಡ್ತಿಲ್ಲ, ನೀನು ನನ್ನ ಫ್ರೆಂಡ್ಶಿಪ್ಪು ಕೂಡ ಬೇಡ ಅಂದರೆ ನನ್ನ ಮನಸ್ಸಿಗೆ ಹರ್ಟ್ ಆಗೋದಿಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ಉರ್ದೋಗ್ತಿದ್ದಾಳೆ ಆರಾಧನಾ. ತಕ್ಷಣ ಏನು ಅಪ್ಕೋತಿದ್ರ ಅಂತ ತಳ್ತಾ ಇದ್ರು ಕೂಡ ಹಾಗೆ ಅಪ್ಕೋತಾನೆ ಇದ್ದಾಳೆ ರೇಷ್ಮಾ. ಏನಿದು, ಏನಾಗ್ತದೆ, ಬೇಕು ಅಂತಾನೆ ಇಷ್ಟೆಲ್ಲ ಆಗ್ತದೆ, ಸುಶಾಂತ್ ಅವ್ರು ಕೂಡ ಯಾಕೆ ಅಪ್ಕೊಂಡಿದ್ದಾರೆ ಅಂತ ಆರಾಧನೆಗೆ ಕೆಂಡಾಮಂಡಲ ಆಗ್ತಿದ್ದಾಳೆ. ತಕ್ಷಣ ಸುಶಾಂತ್ ನೋಡಿದ ತಕ್ಷಣ ಈ ಕಡೆ ಆರಾಧನಾ ಕೋಪ ಮಾಡ್ಕೊಂಡು ಹತ್ಕೊಂಡು ಹೋಗ್ಬಿಡ್ತಾಳೆ. ತಕ್ಷಣ ಸುಶಾಂತ್ ಆರಾಧನಾ ಹತ್ರ ಹೋಗಿ, ನೀವು ಅನ್ಕೊಂಡಾಗ ಏನೂ ಆಗಿಲ್ಲ, ನಾನು ಎಷ್ಟು ಹೇಳಿದ್ರು ಕೂಡ ಅವಳು ಹಪ್ಕೋತಿರೋದು, ನಾನೇನು ತಪ್ಪು ಮಾಡಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಇಲ್ಲ, ನಿಮಗೆ ನಿಮ್ಮ ಲವ್ವರೇ ಬೇಕಲ್ವಾ, ಅವ್ರ ಜೊತೆ ಇರೋದೇ ಖುಷಿ ಅಲ್ವಾ ಅಂತಂದ್ರೆ ಏನು ಮಾತಾಡ್ತಿದ್ರ ಆರಾಧನಾ, ನೀವೇ ತಾನೇ ಅವ್ರನ್ನ ಕೆಲಸ ಕಳಿಸಿದ್ದು ಅಂದಾಗ, ಹೌದು ನಾನು ಕೆಲಸ ಕಳಿಸೆ ತಪ್ಪು ಮಾಡಿದೆ ಅನಿಸ್ತದ, ಅವಳು ಅಂಥವಳು ಅಂತ ನನಗೆ ಗೊತ್ತಿರಲಿಲ್ಲ, ಏನು ಮಾಡಿದ್ರಿ ನೀವು ಅಂತ ಕೇಳ್ತಿದ್ದಾಳೆ ಆರಾಧನಾ. ಆದರೂ ಕೂಡ ಇಲ್ಲಿ ಸುಶಾಂತ್ ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಕೂಡ ಈ ಕಡೆ ಆರಾಧನಾ ಕನ್ವಿನ್ಸ್ ಆಗ್ತಿಲ್ಲ, ತುಂಬಾ ಹತ್ಕೊಂಡು ನೋವು ಪಡ್ಕೋತಿದ್ದಾಳೆ. ಅಷ್ಟರಲ್ಲಿ ಇದೇ ಸರಿಯಾದ ಟೈಮ್ ಅಂತ ಅಂದ್ಕೊಂಡಿದ್ದೆ, ಅಮ್ಮು ಬರ್ತಾಳೆ. ಏನಿದು ಇಬ್ಬರು ಕೂಡ ಜಗಳ ಮಾಡ್ಕೋತಿದ್ರೆ, ಏನು ಬೈತಿದ್ಯಾ ಸುಶಾಂತ್ ಅಂತ ಹೇಳ್ತಿದ್ರೆ, ಹಾಗಲ್ಲ ಅಕ್ಕ, ರೇಷ್ಮಾ ವಿಷಯದಿಂದ ನಮ್ಮಿಬ್ಬರ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತದೆ ಅಂದಾಗ, ರೇಷ್ಮಾ ವಿಷಯಕ್ಕೆ ಯಾಕೆ ನಿಮ್ಮಿಬ್ಬರ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರಬೇಕು, ನಿಮ್ಮಿಬ್ಬರ ನಡುವೆ ನಂಬಿಕೆ ಇದ್ರೆ ಎಲ್ಲ ಇದು ಯಾಕೆ ಜಗಳ ಆಗುತ್ತೆ, ಏನಿದು ಆರಾಧನಾ, ನನ್ನ ತಮ್ಮನ ಮೇಲೆ ಅನುಮಾನ ಪಡ್ತಿದ್ಯಾ? ಸುಶಾಂತ್ ಹೇಗೆ ಅಂತ ಗೊತ್ತಿಲ್ವಾ? ನಂಬಿಕೆ ಅನ್ನೋದೇ ಸಂಸಾರಕ್ಕೆ ಬೇಕಾಗಿರೋದು ಅಂತ ನಂಬಿಕೆನೇ ಇಲ್ಲ ಅಂದರೆ ಏನಿದಲ್ಲ ಅಂತ ಅಮ್ಮು ಹೇಳ್ತಿದ್ರೆ, ಯಾರು ನೀವು, ಏನಕ್ಕೆ ಬಂದಿದ್ರ ನಮ್ಮಿಬ್ಬರ ವಿಷಯದ ಬಗ್ಗೆ? ಗಂಡ ಹೆಂಡತಿನ ವಿಷಯ ನಾವಾಗ ನಾವೇ ತೀರ್ಮಾನ ಮಾಡ್ಕೋತೀವಿ, ನೀವೇನೋ ಮೂಗ್ ತೋರಿಸ್ಕೊಂಡು ಬರೋದು ಬೇಕಾಗಿಲ್ಲ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಆರಾಧನಾ ಅವರ ಏನು ಮಾತಾಡ್ತಿದ್ರ ನೀವು, ಯಾರ ಜೊತೆ ಮಾತಾಡ್ತಿದ್ರ ಅನ್ನೋದನ್ನ ಪ್ರಜ್ಞೆ ಇಟ್ಕೊಂಡು ಮಾತಾಡಿ ಅಂತ ಸುಶಾಂತ್ ಕೂಡ ರೀ. ನಂತರ ಆರಾಧನೆ ಏನೂ ಮಾತಾಡ್ದೆ ಅಲ್ಲಿಂದ ಹೋಗ್ಬಿಡ್ತಾಳೆ. ಸಾರಿ ಸುಶಾಂತ್, ಆರಾಧನಾ ಕೈಗೆ ನನ್ನಿಂದ ಪೆಟ್ಟಾಯ್ತಲ್ವಾ, ಹೇಗಿರ್ಬೋದು ಏನು ಅಂತ ವಿಚಾರ್ಸೋಕೆ ಬಂದೆ. ಆದರೆ ಆರಾಧನಾಗೆ ನಾನು ಇಂಟರ್ಫಿಯರ್ ಆಗಿದ್ದು ಇಷ್ಟ ಇಲ್ಲ ಅನಿಸುತ್ತೆ. ನಿಜ ಗಂಡ ಹೆಂಡತಿ ನಡುವೆ ನಾನು ಬರಬಾರ್ದಿತ್ತು, ತಪ್ಪು ಮಾಡಿಬಿಟ್ಟೆ, ಸಾರಿ ಸುಶಾಂತ್. ಆರಾಧನಾ ತುಂಬ ಬೇಜಾರು ಮಾಡ್ಕೊಂಡು ಹೋದ್ಲು ಅನಿಸುತ್ತೆ ಅಂತ ಹೇಳ್ತಿದ್ದಾರೆ. ಅಕ್ಕ ನೀನು ಯಾಕಕ್ಕ ಬೇಜಾರು ಮಾಡ್ಕೋತೀಯ, ನೀನು ಒಳ್ಳೇದೇ ಹೇಳೋಕೆ ಬಂದೆ, ಅವ್ರಿಗೆ ಕೇಳೋ ತಾಳ್ಮೆ ಇಲ್ಲದೆ ಹೋಗ್ಬಿಟ್ರೆ ಅಷ್ಟೇ, ನಿಂದೇನೂ ತಪ್ಪಿಲ್ಲ, ನೀನೇನು ಕೂಡ ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ನನ್ನ ವೀಡಿಯೋಗೋಸ್ಕರ ವೇಟ್ ಮಾಡಿ.